ಮೊರ್ರೆಯಲೈ ಮಾನವ, ಗುಡಿ ಗುಡಿ ಗಂಧ ಸಿಡಿದ ಗಣಗರ್ಜನಂ ಧಿಕ್ಕರಿಸುವ ಕರ್ಪೂರದ ನೆಂತ ಅಂಬವಂ ಕರೆದ ದೀಕ್ಷಕರಿಗೆ ಮೋಕ್ಷಂ ಕೊಟ್ಟು ಜಗದ್ರಕ್ಷಕ.
ದೇವಾ, ಹಾ ದೇವಾ,
ಅಲ ಮಾನವ, ಸಕಲ ಜೀವಕೋಟಿಯನ್ನು ರಕ್ಷಿಸುವ ಭಕ್ತ ರಕ್ಷಿಕ ಮಹಾನ್ ಮಹಿಮನ ಮುಂಭಾಗದೋಳ್ ನಿಂತು ರಂಭ ತರಿವಿನಂತೆ ಕಟಿಬಾಗಿ ಮಾತನಾಡಿಸುವ ನೀವು ದಾವಣೆ
ಹಾ ಹಾ
ತಕ್ಷಣ
ಓ ದೇವಾ, ನಾವುದಾರಂದರೆ ಮಠಗಳನ್ನು ಕಟ್ಟಲಿಕ್ಕೆ ಶಿವಕುಮಾರ ಸ್ವಾಮೀಜಿಯಲ್ಲ, ಸರ್ವರಿಗೆ ಸಂಗೀತವನ್ನು ಬೋಧಿಸಲು ಪುಟ್ಟರಾಜ ಗವಾಯಿಯಲ್ಲ, ಯಾರಿಗೂ ತಿಳಿಯದಂತೆ ದಾನ ಧರ್ಮ ಮಾಡಲು ಡಾಕ್ಟರ್ ಪುನೀತ್ ರಾಜಕುಮಾರನಲ್ಲ, ಸಾಮಾನ್ಯರಲ್ಲಿ ಸಾಮಾನ್ಯನಾದ ಸಾರಥಿ ಎಂದು ಕರೆಯುತ್ತಾರೆ ದೇವಾ. ಏಳುಗೊಂಡ ಬರಬೇಕು ತಮ್ಮ ನಾಮಾಂಕಿತವ.
ಮೊರ್ರೆಯಲೈ ಸಾರ್ವತಿ, ನಾವು ದಾರಂದರೆ
ದಾರು ದೇವ
ಮಿಕ್ಕಿ ಮೀರಿದ ಸಕ್ಕಿಲಿಂದಿರ್ಪರಕ್ಕಸರನ್ನ ಒಕ್ಕಲಿಯ ಪಕ್ಕ ಎಲವನ್ನು ಮುರಿದ ಕಂಡ ಮಾಂಸ ತೆಗೆದು ದಿಕ್ಕಿ ದಿಕ್ಕಿಗೆ ಒಯ್ಯುವ ಧೀರ.
ಬಲೇ
ಅಲಾ ಸಾರಥಿ, ಎನ್ನೈ ಹಸ್ತದೋಳು ವೀರಾಜಿಸುವ ಈ ಕೋದಂಡದಿಂದ ಪುಂಡದಾನವರ ಮಂಡಯಂ ಕಂಡ್ರಿಸೆ ಪ್ರಚಣದಿಂದ ಮೆರುವೆ.
ಭೂಪದೇ, ಹ ಬಲೇ
ಅಲಾ ಸಾರಥಿ, ದುರ್ಜನರನ್ನು ಶಿಕ್ಷಿಸಿ ಸಜ್ಜನರ ರಕ್ಷಿಸಿ ದೈತ್ಯ ಮುತ್ತಾದಿಗಳಿಗೆ ಮುತ್ತವ ಒದಗಿಸಿ ಅಭಯಾಸ್ತ್ರಗಳನ್ನು ಕೂಡುವೆ.
ಭೂಪದೇ, ಹ ಹ ಭೂಪದೇ,
ಅಲಾ ಸಾರಥಿ, ಮಚ್ಚ ಅವತಾರಗೈದು ಹಯಗ್ರ ಎಂಬ ಕೋರ್ಮಾನ ಸಮುದ್ರದಲ್ಲಿ ಮುಳುಗಿ ಹೋಗದನ್ನ ಮಂದಾರ ಪರದನ ಎತ್ತಿನಂತಲೋ ಈರಣ್ಣಕ್ಷಂ ಕೊಂದ ಭೂದೇವಿನ ರಕ್ಷಿಸಿನ.
ಹ ಹ
ಅಲಾ ಸಾರಥಿ,
ಭೂಪದೇ,
ಈ ಭುವನದೋಳು ಹುಟ್ಟಿದ ರಾಕ್ಷಸನ ಸಮವಂ ಸಮ್ಮರಿಸಿ ಈ ಭೂಮಿಗೆ ಭಾರವಂ ಕಳಿಯಲ ಬಂದ ವೀರ ಉಗ್ರ ನರಸಿಂಹ ಸ್ವಾಮಿ ಅಂತ ತಿಳಿಯಲ ಈ ಸಾರಥಿ.
ಹ ಹ
ವರ್ಷ
ದೇವ. ಓ ವೀರ ಉಗ್ರ ನರಸಿಂಹರು ತಾವಾದರೆ ಈ ಸುಂದರವಾದ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ದೇವಾ ಮಹಾನುಭಾವ?
ಮೊರ್ರೆಯಲೈ ಸಾರ್ವತಿ,
ಭೂಪದೇ,
ನವರತ್ನ ತೇಜ ದಿವ್ಯ ಪ್ರಭಾವದಿಂದ ವಜ್ಜೂರ ವೈಡೂರ್ಯ ಮರಕತೆ ಮಾಣಿಕ್ಯ ಪುಷ್ಪರಾಗ ಮುತ್ತಿನ ಮಣಿಗಳನ್ನು ಕುಡಿದು ಈ ಸಭಾ ಸಂತಾನಕ್ಕೆ ಬಂದ ತಾತ್ಪರ್ಯ ಏನೆಂದು ಕೇಳಿಯ?
ಹ ಹೌದು ದೇವ.
ಅಲಾ ಸಾರಥಿ,
ಭೂಪದೇ, ಹಾ
ಈ ದೊರೆಯ ದುರ್ಜನರನ್ನ ನಿರ್ಗರಿಸಿ ನನ್ನನ್ನು ನಂಬಿದ ಭಕ್ತರನ್ನು ಎಡಬಿಡ ಪರಿಪಾಲಿಸುವುದಕ್ಕಾಗಿ ಈ ರಂಗಮಂಟಪಕ್ಕ ಬರದ ಖಂಡಿಯ ಸಾರಥಿ ಸಂಗತಿ
ಹಾ ಹಾ ಒಳ್ಳೇದು ಭೂಪತಿ, ಮುಂದೇನು ಸಂಗತಿ?
ಬಳಿ ಬಳಿರಿಯಲ ಸಾರಥಿ
ಭೂಪತಿ.
ಬಳಿ ಬಳಿರಿಯಲ ಸಾರಥಿ.
ಭೂಪತಿ.
ಇದು ಅಲ್ಲದೆ ಎನ್ನ ಭಕ್ತನಾದ ಪ್ರಹ್ಲಾದ ನಮ್ ದೈತ್ಯನಾದ ಹಿರಣ್ಯ ಕಶ್ಯಪನನ್ನ ಭಾರಿ ಉಪಟಳಂ ಕೊಟ್ಟವನಂತ ಅವನನ್ನ ಸಂಹರಿಸಿ ಭೂಮಿಗೆ ಬಾರವಂ ಕಳೆಯಲ ಬಂದ ವೀರ ಉಗ್ರ ನರಸಿಂಹನ ಅವತಾರ ಗೈದ ಆದ ಕಾರಣ ಹಿರಣ್ಯ ನಗರಕ್ಕೆ ಚೂಟಿಯಿಂದ ರಥವನ್ನು ಬಿಡುವಂತಹ ಸಾರಥಿ ಓಡಿದ ಜೈ ವೀರ ಜಗದೆ.
ಹಾ ಬಲೇ. ಹಾ ತಮ್ಮಿಷ್ಟದಂತಾಗಲಿ ದೇವ. ಚೌಡ್ಕಿ ಶಿವಮ್ಮ ಇವರು ನರಸಿಂಹನ ಪದಕ ಸುಂದರವಾದ ಮುತ್ತಿನ ಹಾರವನ್ನು ಯಾರು ಮಾಡಿರ್ತಾರೆ. ಮಾನಿ.
ಅಲ್ಲ ಎಲ್ಲ ಈ ಮದಾಂಧನೇ
ಅಪ್ಪಯ್ಯನೇ,
ಸೊಲ್ಲು ಸೊಲ್ಲಿಗೆ ಪುಲ್ಲಲೋಚನನ್ನು ಬಲ್ಲಿದ ನನ್ನ ಬಗಳುವೆಲ್ಲ ಎಲ ಈ ಕುಳ್ಳ
ಅಪ್ಪಯ್ಯ,
ನಾರಿಯರಂತೆ ಸೀರ್ಯಂ ತೊಟ್ಟು ಅಣಿಗೆ ಕುಂಕುಮದ ಬಟ್ಟನ್ನಿಟ್ಟು ನಾರಿಯರಂತೆ ತಕತೈ ತಕ್ಕತೈ ತಕ್ಕತೈ ತಕತೈ ಎಂದು ನಾಟ್ಯವಂ ಗೈವು ನಿಟಿಲ ಆಕ್ಷಣೆಯನ್ನು ಬಲ್ಲ ಎನ್ನ ಭುಜಬಲದ ಪರಾಕ್ರಮ. ಎಲ್ಲ ಈ ಭ್ರಷ್ಟ ಕಂದನೇ, ನನ್ನಂತ ವೀರ ಪ್ರಚಂಡನ ಮುಂದೆ ಆ ಪಾಷಾಂಡಿ ಹರಿಯ ನಾಮವನ್ನು ಕೊಂಡಾಡುವಿಯಾ?
ಅಪ್ಪಯ್ಯನೇ,
ಎಲ್ಲ ಈ ಕಂದ
ಅಪ್ಪಯ್ಯ.
ಬರ್ರ, ಈ ಜಗತ್ತಿಗೆಲ್ಲ ನಾನೇ ತಂದೆ, ಈ ಮೂರು ಲೋಕಕ್ಕೆಲ್ಲ ನಾನೇ ಸರ್ವೇಶ್ವರ. ಜನನ ಮರಣಗಳನ್ನು ಗೆದ್ದ ಮಹಾನ್ ವೀರ ಈ ಕಶ್ಯಪ ಬ್ರಹ್ಮನ ಕುವರ. ಎಲ್ಲ ಈ ಪೋರ ಹರಿ ಅನ್ನುವುದು ನಿನ್ನ ಮೂರ್ಖತನದ ಭ್ರಮೆ. ಈ ಜಗತ್ತಿಗೆಲ್ಲ ನಾನೇ ತಂದೆ ಕೇಳಿದೆಯ ಮೂಡ, ಹರಿ ಎಂದರೆ ಬರೋದು ನಿನಗೆ ಕೇಳ.
ಓಹೋ ಜನಕ,
ಅವೋ ಬಾಲಕ
ಹುಟ್ಟು ಸಾವು ಇಲ್ಲದವನು ಜಗದೀಶ್ವರ, ಆದಿ ಅಂತ್ಯ ಇಲ್ಲದವನು ಲೋಕೇಶ್ವರ, ಸಕಲ ಚರಾಚರ ಜೀವಿಗಳಿಗೆ ಒಬ್ಬನಾಗಿರುವನು ಆ ಪರಮೇಶ್ವರ. ಆ ನಾರಾಯಣನೆಂದರೆ ನಿತ್ಯ ಸತ್ಯ. ನಾನು ಎಂಬುದು ಅಹಂಕಾರ, ನನ್ನದು ಎಂಬುದು ದುರಂಕಾರ, ನನ್ನಿಂದಲೇ ಎಂಬುದು ಅವಿವೇಕ. ಈ ಜಗಕ್ಕೆ ಅವನೊಬ್ಬನೇ ತಂದೆ, ಅವನೇ ಶ್ರೀಮನ್ ನಾರಾಯಣ. ತಂದೆ ಬಾಹುಬಲವಾಗಲಿ ಆಯುಧವೇ ಆಗಲಿ ಆಪತ್ಕಾಲದಲ್ಲಿ ತಪ್ಪಿಸುವುದಿಲ್ಲ.
ಪುತ್ರ,
ನಾವೆಲ್ಲ ಅವನ ಸೇವಕರು, ಅವನ ಸಂಕಲ್ಪದಂತೆ ನಡೆಯಬೇಕು. ತಂದೆ ಶ್ರೀಹರಿಯು ಈ ಜಗತ್ತೆಂಬ ನಾಟಕಕ್ಕೆ ಅವಾವ ಅವತಾರಗಳ ಮತ್ತು ಈ ಲೋಕವನ್ನು ರಕ್ಷಿಸುವ ಆ ಪರಮಾತ್ಮನು ಆಯಾ ಮನ್ವಂತರಗಳಲ್ಲಿ ಅವತರಿಸಿ ಇಂದ್ರರಿಗೂ ಮನುಗಳಿಗೂ ಇಂದ್ರರಿಗೂ ನೇಮಕನಾಗಿ ಈ ಲೋಕ ಕಲ್ಯಾಣ ಮಾಡುವನು.
ಕಂದ,
ತಂದೆ ಋಷಿ ರೂಪದಿಂದ ಜ್ಞಾನೋಪದೇಶ ಮಾಡುವನು, ರಾಜನ ರೂಪದಿಂದ ದುಷ್ಟರನ್ನು ನಗ್ರಿ ನಿಗ್ರಹಿಸುವನು, ಕಾಲದ ರೂಪದಿಂದ ಈ ಜಗತ್ತಿನ ಲಯ ಮಾಡುವನು.
ಕಂದ,
ಕಂಡೆಯ ಭೂಮಂಡಲಾಧೀಶನೇ, ಇದೇ ನಿಜವೆಂದು ತಿಳಿ ಬೇಗನೆ.
ಆವೋ ಪ್ರಹ್ಲಾದನೆಂಬ ತನಯ,
ಅಪ್ಪಯ್ಯ,
ಹರಿ ಹರಿ ಅಂದ ಮಗಳ ಮೇಲ್ಲ. ಹಾಗಾದರೆ ಆ ನಿನ್ನರಿವು ಈ ಭೂಮಿಯಲ್ಲಿರುವನೇ, ಈ ಆಕಾಶದಲ್ಲಿರುವನೇ, ಈ ಅರಮನೆಯಲ್ಲಿರುವನೇ, ನನ್ನಲ್ಲಿರುವನೇ, ನಿನ್ನಲ್ಲಿರುವನೇ,
ಅಲ್ಲಿ ಇರುವನು ತಂದೆ, ಅಲ್ಲಿ ಇರುವನು ತಂದೆ, ಇಲ್ಲಿ ಇರುವನು ತಂದೆ, ನಿನ್ನಲ್ಲಿ ಇರುವನು ತಂದೆ, ನನ್ನಲ್ಲಿ ಇರುವನು ತಂದೆ,
ನಿನ್ನಲ್ಲಿದ್ದಿರಬಹುದು, ನನ್ನಲ್ಲಿ ಮಾತ್ರ ಇಲ್ಲ. ಹಾಗಾದರೆ ಆ ನಿನ್ನರಿವು ಈ ಕಂಬದಲ್ಲಿರುವನೇ, ಹಾಗಾದರೆ ಈ ಕಂಬದಲ್ಲಿರುವನೇ.
ಇಲ್ಲಿ ಇರುವನು ತಂದೆ, ಅಲ್ಲಿ ಇರುವನು ತಂದೆ.
ಬರ್ರೆ. ಹಾಗಾದರೆ ಈ ಗದೆಯಿಂದ ಕಂಬವನ್ನು ಒಡಿವನು ನೋಡ ನೋಡ ಬಾಲ ಸದ್ಗುಣ ವಿಶಾಲ.
ದೈತ್ಯವೇ ಎಷ್ಟೊಂದು ಏಳು ನೀಚ ಕೃತ್ಯವೇ. ಮಲ್ಬಳರಿಯರ ದೈತ್ಯವಳಿವೆ ಎಷ್ಟೊಂದು ಏಳು ನೀಚ ಕೃತ್ಯವೇ.
ಅದೇನು ಚೆನ್ನಾಗಿ ಬಗಳ ಬಡ್ಡ
ದೇವ ದೇವತರಂಗೆದ್ದೆನಂದ ಅಹಂಕಾರದಿಂದ ಎನ್ನೋಳು ವೀರ ಪೌರುಷಂ ತೋರಿ ಬಂದರೆ
ಬಂದರೆ.
ಬರ್ರಿ ಬರ್ರಿ. ನಿನ್ನ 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 ಹೃದಯಮ್ಮ ಬೇಗ ಗರ್ಭ ಇಬ್ಬಾಗ ಮಾಡಿ ದುರ್ಬಲರಾದ ಸಡಬಡಿದ ಆಸರ ಕುಲಕ್ಕೆ ನಾಶಪಡಿಸಿ ಈ ಭೂವಂತಿ ಸಂತೋಷ ಪಡಿಸಿದಕ್ಕಾಗಿ ವೀರ ಉಗ್ರ ನರಸಿಂಹನಾಗಿ ಬಂದ್ರವಲೇ ಮೂಡ ಬಂದ್ರ.
ಓಹೋ ಪ್ರಹ್ಲಾದನೆಂಬ ತನಯ,
ಅಪ್ಪಯ್ಯ,
ಇವನೇನೋ ಕಪಟಿ ಮಾಯಾವಿಯರಿಯು.
ಎನ್ನ ಹೆಜ್ಜೆ ಸಪ್ಪಳ ಕೇಳಿ ಓಡಿ ಹೋದ ರಣವೇಡಿಯು ಈಗ ಒಮ್ಮಿಂದೊಮ್ಮೆಲೆ ನನ್ನದರಿಗೆ ಬರಬೇಕಾದರೆ
ಬರಬೇಕಾದರೆ
ನನ್ನ ಇಷ್ಟು ದಿನದ ಪುಣ್ಯ ಪ್ರಾಪ್ತವಾಯಿತು. ಅವೋ ಕಂದ,
ಅಪ್ಪಯ್ಯ,
ನಾನು ವೈಕುಂಠಕ್ಕೆ ತಾಳಿಯನ್ನಿಟ್ಟಾಗ ತಲಮರೆಸಿಕೊಂಡು ಅಡಗಿಕೊಳ್ಳುವವನು ನೀನು. ನನ್ನ ಮಗನಾಗಿ ಹುಟ್ಟಿದ್ದಕ್ಕೆ ಇಂದಿಗೆ ನನ್ನ ಜನ್ಮ ಸಾರ್ಥಕವಾಯಿತು. ಅವೋ ಕಂದ,
ಅಪ್ಪಯ್ಯ,
ಇವನಮ್ಮೀಗಲೇ ಕೊಂದು ನನ್ನ ತಮ್ಮನ ಆತ್ಮಕ್ಕೆ ಶಾಂತಿಯನ್ನು ಪಡಿಸುವೆ. ನೋಡು ನೋಡು ಪ್ರಹ್ಲಾದ ಕುಮಾರನೇ, ಇವನನ್ನು ಕೊಂದು ಬಿಡುವನು ನೋಡು ಬೇಕೇ.
ಏಲೇ ಇರಲಿ ಎಂಬ ಕಾರಣ ನನ್ನ ಕೈ ಓಡ ಉಳಿದಿಲ್ಲ ನಿನ್ನಯ ಪ್ರಾಣ.
ಎಲ್ಲೇ ನರಸಿಂಹನೆಂಬ ಬಂಡ ಸ್ವಲ್ಪ ತಾಳಲೇ ಚಂಡ.
ನೀನ್ಯಾವ ಮಹಾದುರನ ನಿನ್ನ ಕರಳಿಗೆ ಹಾಕುವ ಎಂಬ ಪಾಚದ ಗಾನ ತೋರಿ ಅನ್ನೋ ನಿನ್ನಯ ತ್ರಾಣ ನಾನೇ ಪ್ರವೀಣ. ಏಲೇ ಮದೋನ್ಮತನಾದ ಇರಲಿ ನಂಬ ಮರ್ಕಟವೇ, ಬಿಡು ನಿನ್ನ ಮಂಕತನವೇ.
ಎಲೈ ನರಸಿಂಹನೆಂಬ ಬಂಡನೇ,
ಎನ್ನೋಳು ಯುದ್ಧವ ಮಾಡಿದ ಬಂಡ ಈ ರಣರಂಗದಲ್ಲಿ ಚಂದಾಡಿ ಬಿಡುವೆ ನಿನ್ನಯ ರುಂಡ.
ಎಲೈ ಪುಲ್ಲ ಲೋಚನಾದ ತೇಜಸೇನ,
ಎಲೇ ಬಂಡ,
ತಾಗಿವಿನ ನೋಡು ನಿನ್ನ ಶಿರವನ್ನ.
ನಿನ್ನಿಂದ ಸಂಡ.
ಎಲೈ ಭ್ರಷ್ಟ,
ಎಲೇ ಅದಮ,
ಅಷ್ಟ ದಿಕ್ಪಾಲಕರೆಂಬ ಭ್ರಷ್ಟರು ಎಲ್ಲ ಪಟ್ಟಣದ ನಿಷ್ಠ ನೇಮದಿಂದ ಅಡಗಿಕೊಂಡಿರುವರು. ಎಲೈ ಅಧಮ,
ಎಲೇ ಫುಲ್ಲ,
ಎಲ್ಲ ಕರದೋಳು ಮರಿವ ನಿಶಿಸ್ತಾಶ್ರಮ ಕಂಡು ನಿನ್ನ ಶರೀರದ ರಕ್ತಂ ಕುಡಿಯಬೇಕೆಂದು ಹೇಗೆ ನೋಡುತ್ತಿರುವುದನ್ನು ನೋಡೋಣ.
ನಿನ್ನಿಂದ ಎಲೇ ಬಂಡ, ಎಲೇ ಅದಮ,
ಎಲೈ ಷಂಡ, ನಿನಗೆ ಜೀವದಾನವಂ ನೀಡುವೆ. ಎನ್ನ ಪಾದಕ್ಕೆ ಕಿಂಕರನಾಗಿ ಸೇವಕನಂತೆ ಎನ್ನ ಮನೆಯು ಸೇವಕ ಸೇರಿಕೊಂಡು ಸಂತೋಷದಿಂದ ಇರು. ಇಲ್ಲವಾಯ್ತಂದರೆ
ಇಲ್ಲವಾಗಿದ್ದರೆ
ನಿನ್ನ ಶರೀರ ಸೀಳಿ ಸಾವಿರ ಹೋಳು ಮಾಡಿ ಹತ್ತು ಕಾಗಿಗಳಿಗೆ ಉಣಬಡಿಸಲು ಪಾಮರ ಸೇರಿಸಿಬಿಡು ನಿನ್ನನ್ನು ಎಂಬ.
ಎಲೆ ಮತೋನ್ಮತನಾದ ದಾನವ ತೆಗಿವೆ ನಿನ್ನಯ ಶಿರವ, ಎಂದಿಗೆ ತೀರುವಂತೆ ನಿನ್ನ ಎರುಳವ.
ಸ್ವಲ್ಪ ಕಾಲ ಸೈರಿಸಲೈ ಬಂಡ.
ಈ ಕುಮ್ಮೆದೋಳ ಕಡ್ಡ ಕಾಣಿಸುವ ನಿನ್ನಯ ನಾಮವ ನನ್ನ ಪಾದಕ್ಕೆ ಬಿಟ್ಟು ಶರಣಾತ ತಾಣ ಬೇಡಿಕೊಂಡ್ರೆ ಉಳಿಸುವೆ ಜೀವವ. ಲೇ ಶ್ವಾನವೇ,
ಎಲೈ ನರ ಉಳುವೆ,
ಬೋ ಎಂದು ಬಂದ ಬಾಯಿ ಒಡೆದು ಒಡೆದು ಉದುರಿಸುವ ಅಲ್ಲ ಎಲೆ ಕುಲ್ಲ, ನೀನ್ಯಾವ ಬಲ್ಲಿದವನ?
ನೀನಾವ ಬಲ್ಲಿದನಲೈ ಚಂಡ.
ನನ್ನಯ ಹೆಸರು ಎತ್ತರ ಮಾತ್ರಕ್ಕೆ ಹಸರರ ವಂಶ ಧ್ವಂಸವಾಗದ ಪಾಮರ ನಿನ್ನನ್ನು ಸೇರಿಸುವ ಯಮಹಾಪುರ.
ಎಲೈ ನರಸಿಂಹನೆಂಬ ಚಂಡ,
ಎಲೇ ಅದಮ,
ನೀನ್ಯಾವ ಮಹಾಬಲವಂತನು?
ನೀವ್ಯಾವ ಮಹಾಬಲವಂತರು
ನೀನು ಅಂತ ಬಲವಂತನಾದರೆ
ಅಂತ ಬಲವಂತರಾದ್ರೆ
ಹಿಂದಕ್ಕೆ ಮೋಹಿನಿಯಂತೆ ತಕತೈ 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 ಎಂದು ನಾಟ್ಯವಂ ಗೈದು ಸುರರಿಗೆ ಅಮೃತಂ ಕೊಟ್ಟು ಅಸುರರಿಗೆ ವಿಷಂ ಕೊಟ್ಟ ಭ್ರಷ್ಟ.
ಎಲೆ ಅಧಮ, ಎಲೆ ಪುಲ್ಲ,
ಇಲೇ ಬಂಡ, ನೀನು ಎಣ್ಣಾಗಿ ಕರದೋಳ್ ಬಳಿಯನ್ನು ತೊಟ್ಟು ಜರದಾರ ಸೀರೆಯಂ ತೊಟ್ಟು ಮೋಹಿನಿಯಂತೆ ಮನಪು ವಯ್ಯಾರ ಮಾಡಿ ಭಸ್ಮಾಸುರ ನಂಬ್ಕೊಂಡೆ.
ಲೇ ಸಾಧ್ಯ ಕೊಂದರೆ ಬಂಡ,
ಇದು ಅಲ್ಲದೆ ನಮ್ಮ ಮೋಸದಿಂದ ಬಂದು ನನ್ನ ತಮ್ಮನಾದ ವೀರ ಹಿರಣ್ಯನಾಕ್ಷನನ್ನು ಕೊಂದಿ.
ಸಾಧ್ಯವಾಗಿ ಕೊಂದರೆ ಷಂಡ,
ಈಗ ಎನ್ನದರಿಗೆ ಕಾಡು ಮೃಗವಾಗಿ ಬಂದಿರುವಿಯಾ?
ಸಾಧ್ಯವಾಗಿ ಬಂದರೆ ಅಧಮ.
ಬಲ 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 ಹೇಳಿ ನಿನ್ನ ದೇಹದ ಚರ್ಮಂ ಬಿಡಿಸಿ ಎನ್ನ ಪಾದ ರಕ್ಷಕೆಯನ್ನಾಗಿ ಮಾಡಿಕೊಳ್ಳುವೇನೆ. ಅದಕ್ಷಕ ನಿನಗಾಗುತ್ತ ನೋಡು ಬಾಮಂಡ.
ಎಲೇ ಕರ್ಪೂರದಮ,
ಎಲೈ ನರಸಿಂಹನೆಂಬ ಬಂಡ,
ಈ ಮೇಲಿರೋ ನಾನೇ ಪರಾಕ್ರಮವೊಂದು ಮನದೋಳು ಮನಸ್ಸು ಮಾಡಿರುವೆಯ.
ಸಹಜವಾಗಿ ಮಾಡಿಕೊಂಡಿರುವ ನಾಯಿ ಚಂಡ.
ಎಲೇ ಅಧಮ, ನಿನ್ನ ಎದಗುಂಡಿಗಂಬಗಿದ ಹಿಂಭಾಗ ಮಾಡಿ ಬಿಸಿ ರಕ್ತಂ ಸರ್ರ ನೀರು ಗಂಡ ಮಾಂಸ ಅಂತ ಗಂಡ ಬೆಂಡಿಗೆ ಹೋಗಿಬಿಡುವೆ.
ಎಲೈ ಬಂಡ, ಮಾಡಿ ನಿನ್ನಂತ ಚಂಡನಿಂದ ಸಾಧ್ಯವಿಲ್ಲ ಈ ಬಂಡ.
ಏಲೇ ಕುಲ, ಇಲ್ಲ ಸೊಲ್ಲದ ವಾಕ್ಯ ಮಿರ್ರ ಹಳ್ಳಗಳ ಮುರ ನಾಲಿಗೆ ಸರ್ರ ಬಿಡು.
ಎಲೈ ಅಧಮ, ಏ
ಎಲೇ ಧರಣಿ,
ಎಲೈ ನರವುಳುವೆ,
ಈ ದಂತ್ರಿಗೆ ಬಂದ ಬಂಧನ ಬಿಡಿಸಿ ಸಂತೋಷ ಪಡಿಸಿ ರಕ್ಕಸದಮ ತೋರ್ ನಿನ್ನ ಭುಜಲದ ಪರಾಕ್ರಮ.
ಎಲೈ ಅಸುರ ಕುಲ ವೈರ್ಯಾದ ಮುರಾರಿ,
ಎಲೆ ಹಸುರ,
ಕಪಟ ನಾಟಕ ಸೂತ್ರಧಾರಿ.
ಎಲೆ ಎಲೆ ಅಧಮ,
ಎಲೈ ಚಂಡ, ನೀನು ಹಲವು ವೇಷಗಳಂಧರಿಸಿ ಮೋಸದಿಂದ ನಮ್ಮ ಅಸುರ ಕುಲ ವೀರರನ್ನು ಕೊಂದೆನೆಂದು ಮಹಾಗರ್ವದಿಂದಿರುವೆಯ.
ಸಾಧ್ಯಗೆ ಬಂದರೆ ಬಂಡ.
ಎಲೇ ಚಂಡ,
ಎಲೆ ಅಧಮ,
ಆದರೆ ನಿನ್ನ ಆಟ ನಿನ್ನ ಮಾಯಾಜಾಲವು ಈ ದಿಟ್ಟ ಹಿರಣ್ಯ ಕಶ್ಯಪನ ಮುಂದೆ ಎಳ್ಳಿನಷ್ಟಾದರೂ ಸಾಗುವುದಿಲ್ಲ.
ಸ್ವಲ್ಪ ತಾಳಿ ನೋಡಲೆ ಅಧಮ.
ಇಂಥ ದೃಢ ಬಲಾಢ್ಯನ ಕರ್ರ ಒಂಪಿಡಿದು ಹೋರಾಡುವುದಕ್ಕೆ ನಿನಗೆ ಗುಂಡಿಗೆ ಉಂಟ ಸುರಕಂಠ, ನೀನಾವ ಮಹಾವಂಟ.
ಹೋರಾಡ ಎಲೆ ಮೂಡ ಅಡಿಗಡಿಗೆ ನುಡಿಯಿದ್ರು ಎನ್ನಂ ಏಡಿ ಅಂದ
ನುಡಿದರೆ ಮಾಡುವುದಿನಲ್ಲ ಈ ಚಂಡ.
ಎನ್ನ ಗುಂಡಿಗೆ ಬರದು ಏನು ಕಂಡ್ಯ?
ಹಿಂದಕ್ಕೆ ಅನೇಕ ರಾಕ್ಷಸರು ಕಂಡಿರವರಲ್ಲ ಈ ಚಂಡ.
ಎಲೆ ಆದ್ಮ, ಎಲೆ ಪುಂಡರಕ್ಕಸ, ನಿನ್ನ ಉಸಿ ನುಡಿಯ ನಾಲಿಗೆ ಪಿಡ್ದ ಸರ್ರ ಬಿಡ.
ಎಲೇ ಬಣ್ಣ, ಏ ಏ
ಎಲೇ ಬುದ್ಧಿಶೂನ್ಯನೇ, ನಮ್ಮ ಸೂರನಂತಂದು ನಿನ್ನ ಬಂಧನದಲ್ಲೇ ಅಡಗಿಸಿಕೊಂಡಿರುವೆಯ.
ಎಲೆ ಮಬ್ಬು ಮನಸ್ಸಿನೇ, ಸಹಜವಾಗಿ ಅಡಗಿಸಿಕೊಂಡಿರುವನಲ್ಲ ಈ ಅಧಮ.
ನಿನಗೆ ಇಂದಿಗೆ ಅಂತ್ಯಕಾಲ ಸಂಭವಿಸಿತು. ನಿನ್ನ ಶಿರವಂ ಕಡ್ದು ವೈಕುಂಠದ ಮಹಾದಾರದ ಬಾಗಿಲಿ ಕಟ್ಟದ ಹೋದರೆ
ಹೋದರೆ
ಉಗ್ರ ನರಸಿಂಹನ ಅವತಾರ ಯಾತಕ್ಕೆಲೆ ಭ್ರಷ್ಟ, ಇಲ್ಲಿಗೆ ಮುಗಿದದ್ದು ನಿನ್ನ ಅದೃಷ್ಟ.
ಎಲೈ ದಾಮೋದರನೆಂಬ ಸುರಪಾಮರ,
ಯಾದಮ್ಮ
ನಿನ್ನಂ ನೋಡಿ ನನಗಾಯ್ತು ಪ್ರೋತ್ಕರ.
ಆಗಲೇಬೇಕಲೇ ಅದಮ, ಎಲೇ ಸಣ್ಣ,
ಲೇ ಬಂಡ, ಬೈರ, ನಿನಗೇತಕ್ಕೆ ಯುದ್ಧದ ಆಯಾಸ? ಸಮರವೆಂದರೆ ಸೀರೆಯನ್ನುಟ್ಟು ನಟನೆ ಮಾಡುವ ಕಪಟ ನಾಟಕವೆಂದು ತಿಳಿದುಕೊಂಡಿರುವ.
ಎಲೇ ಅದಮ, ಎಲೇ ಕುಲ್ಲ,
ಎಲೈ ಷಂಡ, ಆವನ್ನು ಅರೆ ಮಾಡಿಕೊಂಡು ಜಲದೊಳಗೆ ಅಡಿಕೊಳ್ಳುವ ನಿನ್ನಂತಹ ಷಂಡರೊಡನೆ ಯುದ್ಧ ಮಾಡಿದರೆ ಬೈರೆ, ನನ್ನ ವೀರ ಪ್ರಚಂಡತನಕ್ಕೆ ಕೊಂದು ಬರುವನು. ಎಲೈ ಷಂಡ,
ಎಲೇ ಅದಮ,
ನಿನಗೆ ಪ್ರಾಣದಾನವನ್ನು ನೀಡುವೆ. ಎನ್ನ ನಾಮವನ್ನು ಮೂರು ಲೋಕದಲ್ಲಿ ಕೊಂಡಾಡುತ್ತಾ ವೈಕುಂಠದಡಿಗೆ ಮಾಡುವಾಗ ಕುಲ್ಲ ಹಿಂದಕ್ಕೆ ತಿರುಗಿ ನೋಡಿದ್ರೆ ಒತ್ತು ಬೀರಿ ನಿನ್ನ ಬಾಯ ಮೂವತ್ತೆರಡಲ್ಲ.
ಎಲೇ ಆತಮನಾದ ಹಿರಣ್ಯ ಕಶಿಪ, ನೋಡಿ ಎಲ್ಲ ಭುಜಗಳ ಪ್ರತಾಪ.
ನೋಡುತ್ತಿರುವನಲ್ಲ ಈ ಷಂಡ.
ನಿನ್ನಂತಹ ಅದಮನ ಅರವತ್ತಾರು ಕೋಟಿ ದೈತ್ಯರು ಒಂದುಗೂಡಿ ಏಕಾಗಾದ್ರೆ ಎನ್ನೋಳು ಯುದ್ಧಕ್ಕೆ ಬಂದರೆ
ಬಂದರೆ
ಎನ್ನ ಹೃದಯಮ್ಮ ಬೇಷ ಗರ್ಭ ಹಿಬ್ಬಾಗ ಮಾಡಿ ದುರ್ಬಲರಾರ ದುರ್ಜನ ಸೆಡೆ ಬಡಿದ ಹಸಿರ ಕುಲಕ್ಕೆ ನಾಶಪಡಿಸಿ ಈ ಭೂವಂತಿಗೆ ಸಂತೋಷ ಪಡಿಸಿದಕ್ಕಾಗಿ ವೀರ ಉಗ್ರ ನರಸಿಂಹನಾಗಿ ಬಂದ್ರಲ್ಲಿ ಮೂಡ ಬಂದ ಈ ಕ್ಷಣ.
ಎಲೈ ಕಂದುಗಾಳನೆ, ನಿನ್ನ ರುಂಡವಂ ಕಡಿದು ಪುಡಿದ ಪುಡಿದ ಚೆಂಡಿನಂತೆ ಒತ್ತು ಆಕಾಶ ಮಂಡಲಕ್ಕೆ ತೋರಿಬಿಡುವೆ.
ಇನ್ನೊಂದೇನಾದ್ರೆ ಬಂಡು ಎಲೇ ಶಂಡ,
ಎಲೈ ಅಧಮ, ಎನ್ನ ಕರಪಲ್ಲವದೋ ತಳತಳಿಸಿ ಮೆರೆಯುವ ಮುತ್ತಿನ ಕೋದಂಡವೋ ಮಾರ್ತಂಡನಂತ ಪ್ರಚಂಡತನದ ಪ್ರಾರ್ಥಿಸುತ್ತಾ ಬೋರ್ಚತ್ತಿರುವುದು ನೋಡು ನೋಡು. ಎಲೈ ಅಧಮ,
ಎಲೇ ಕುಲ್ಲ,
ಬಂದೊದಗಿಸಿ ನಿನಗೆ ಕೇಡು. ಹಿಂದಕ್ಕೆ ಮೋಸದಿಂದ ಅನೇಕ ರಾಕ್ಷಸರಂ ಕೊಂದ ಬರಿಯಲ್ಲ. ಎಲೈ ಕುಲ್ಲ, ಎನ್ನ ಕರವ ನಿನ್ನ ಸರ್ವತ ಪ್ರಾಣ ಉಳಿದಲ್ಲ ಸುರಪಾತಕ, ಇಂದಿಗೆ ಮುಗಿತು ನಿನ್ನ ಜಾತಕ.
ಎಲೇ ಅದಮ, ಏಲೇ ಪುಂಡತನ
ಎಲೆಯ ಬಂಡ ನರಸಿಂಹ,
ಎಂಡ ಕಂಡ ಮಾಂಸ ತಿಂದು ಮದ ಏರಿದ ಮದ ಕರಿಯಂತೆ ಕಂಡ ಕಂಡಂತೆ ಸಣ್ಣ ಮಗ
ಸಹಜವಾಗಿ ನುಡಿಯುವನಲೈ ಬಂಡ.
ಎಲೆ ಅಧಮ,
ಎಲೆ ಮಾಧವ,
ನಿನ್ನ ಎದಗುಂಡಿಗಂ ಚಿಳ್ಳಿ ಹಿಬ್ಬಾಗ ಮಾಡಿ ಬಿಸಿ ರಕ್ತಂ ಸರ್ರ ನೀರೆ ಕಂಡ ಮಾಂಸಂ ತಗದ ಗಂಡ ಬೆರಂಡಿಗಾಗಿ ದಂಡಿಗಾಗಿ ಉಣಬಡಿಸುವೆ. ಎಲೆ ಕುಲ, ಇಲ್ಲ ಸೊಲ್ಲದ ವಾಕ್ಯಗಳ ಅಲ್ಲಗಳ ಮುರಿದ ನಾಲಿಗಂ ಸರ್ರಲ್ಲಿ ಸೆಬಿಡುವೆ.
ಎಲೆ ಬಳ್ಳ,
ಈ ದಂತ್ರಿಗೆ ಬಂದ ಬಂಧನವನ್ನು ಬಿಡಿಸಿ ಸಂತೋಷವನ್ನು ಪಡಿಸಿ ರಕ್ಕ ಸಲ್ಲಮ ತೋರ್ ನಿನ್ನ ಭುಜದ ಪರಾಕ್ರಮ.
ಎಲೆ ಬಂಡನಾಥ ಪುಂಡರಿಕಾಕ್ಷನೇ,
ಎಲೆ ಮೇಘನಾಥ ಅಸರ
ನೀಲಕಂಠನ ನಯನಾಗ್ರದ ದಳ್ಳೂರಿಯ ಮೊರೆಸುತ್ತ ಬರುತ್ತಿರುವುದು ನೋಡು ನೋಡು ಎನ್ನ ಬಾರ, ಉಳಿಸಿಕೋ ನಿನ್ನ ಪ್ರಾಣ. ಎಲೈ ನರಸಿಂಹನೆಂಬ ಚಂಡ.
ಎಲೆ ಎಲೆ ನಮ್ಮ ಕೋಣ.
ಈ ಹಿರಣ್ಯ ಕಶ್ಯಪನೆಂದರೆ ಮೂರ್ಛಗವೇ ತಲೆ ಕೆಳಗಾಗಿ ಉಯ್ದಾಡುವುದು. ಎನ್ನ ಮುಂಗೈ ಹಿಡಿಯುವ ತ್ರಾಣ ನಿನಗಿದ್ದರೆ ಕರವಂಪಿಡಿದು ನೋಡು ಬುದ್ಧಿಶೂನ್ಯನೇ, ಯುದ್ಧಕ್ಕೆ ಸನ್ನದ್ಧನಾಗಬೇಕನೇ.
ಏ ಎಲೆ ಎಲೆ ಅಸಹ್ಯ ಸೂರನಾದ ಅಸುರ ಬಿಡಿ ನಿನ್ನ ಒಣ ಭೀಕರ.
ಬಿಡದಿದ್ದರೆ ಮಾಡುವುದನ್ನೆಲ್ಲ ಈ ಬಂಡ.
ನೀನ್ಯಾವ ಮಹಾಸುರ, ನಿನ್ನ ಕರಳನ್ನು ಕಿತ್ತ ಮಾಡಿಬಿಡಿ ಆರ.
ಏ ಹಳೆ ಹಳೆ ಎಲೇ ಚಂಡ,
ಏ ಏ ಬಂಡ, ನಿನ್ನನ್ನು ಸೇರಿಸುವ ಯಮಾಪುರ. ಎಲೆ ಪಾಮರ, ಗಾಳಿಗೆ ರಪ್ಸಕ್ಕೆ ಪತಂಗವಾಗಿ ಆರಿದಂತೆ ನಿನ್ನನ್ನು ಬಿಡುದು ಇಡೀ ಬಗರದ ಗರ್ರ ಗಗನ ಮಂಡಲಕ್ಕೆ ತುರುಬಿಡೆ. ಎಲೆ ಶತಮೂರ್ಖನೇ, ನಿನ್ನಂತ ಅಧಮನು ಇದವರೆಗೆ ಕಾಣಿರಲವೇ ಎನ್ನೋ ತರ್ಕವೆಂಬಿಟ್ಟು ಸಮರ್ಕ ಸಿದ್ಧನಾಗಲೇ ಪಾಮರ, ತೋರ್ಸುವೆ ನಗರ.
ಎಲೇ ಬುದ್ಧಿನಲೇ, ಎಲೆ ಬಂಡ ಬಂದೊದಗಿತು ನಿನ್ನ ಕಂಠಕ್ಕೆ ಮದಂಡ, ನಿನ್ನಂ ಕಂಡು ಜೇಂಕರಿಸುತ್ತಿರುವುದು ನೋಡು ನೋಡು ಎನ್ನೆ ಕೋದಂಡ.
ಎಲೆ ಅಧಮ,
ಎಲ್ಲ ಈ ನರಸಿಂಹನೆಂಬ ಚಂಡ,
ಎಲೆ ನಮ್ಮ ಕೋಣ,
ಕಂಡ ಕಂಡಂತೆ ಬಂಡು ಮಾತುಗಳಿಂದ ನಾನೇ ಪ್ರಚಂಡನೆಂದು ಎಂತ ವೀರ ಪ್ರಚಂಡನ ಮುಂದೆ ಕೊಂಡಾಡುವಿಯ?
ಸಾಧ್ಯ ಸಂಡ.
ಎಲೆ ಬಂಡ, ನಿನ್ನ ಮಂಡೆಯಂ ಕರೆದು ದಂಡದರ ಪುರವಾದ ದಕ್ಷಿಣ ಪ್ರಾಂತ್ಯಕ್ಕೆ ಕಳಿಸುವ ಅದೋಕ್ಷಗಿಸ ನನಗಾವುದು ನೋಡಾಗ ಬಹುಮಜ.
ಎಲೆ ಅಧಮ, ಎಲೆ ಎಲೆ ನಮ್ಮ ದುರ್ಜನೆ, ಸಾಕು ಮಾಡಿ ನಿನ್ನ ಒಣಗರ್ಜನೆ.
ಮಾಡದಿದ್ದರೆ ಏನು ಮಾಡುಲ್ಲ ಈ ಸಣ್ಣ?
ನಿನ್ನ ದೇಹವನ್ನು ವಜಿಸಿ ಕಜಾಯ ಮಾಡಿ ಮಜ್ಜಿಗೆ ತೆಗೆದುಬಿಡೆ. ಎಲೆ ಅಧಮನಾದ ಧನುಜಾಯಿ ಭೂಮಂಡಲಕ್ಕೆ ನಾನೇ ಮಹಾರಾಜ.
ಎಲೇ ನರಸಿಂಹನೆಂಬ ಎಲೇ ಬಹಿರೇ ಎಲೆ ನರಸಿಂಹನೆಂಬ ಬಂಡ, ಬಿಡು ಬಿಡು ನಿನ್ನ ಅಮ್ಮ ನನ್ನಂ ಕಂಡರೆ ಗರ್ ಗರನೆ ನಡುಗು.
ಆ ಚತುರ್ಮುಖ ಬ್ರಹ್ಮ.
ಏಲೇ ಬಂಡ, ಸ್ವಲ್ಪ ತಾಳಿ ನೋಡು ಯಾರು ಎಂಬುದು. ಹೌದು,
ಯಾರಿಯರು ಈ ಲೋಕದೋಳು ಎನ್ನ ಸರಿಸಮ, ಯಾತಕ್ಕೆ ಸ್ವಾನನಂತೆ ಒದರ್ತಿ ಸುಮ್ಮ.
ನಿನ್ನಿಂದೇನಾದ್ರೆ ಬಂಡ?
ಎಲೇ ನರಸಿಂಹನಮ್ಮ ಷಂಡ,
ಎಲೇ ನಮ್ಮ ಕೋಣ,
ನೀನೇನು ಬಲ್ಲಿ ಎನ್ನ ಭುಜಬಲದ ಪರಾಕ್ರಮದ ಮರ್ಮ.
ನೀನೇನು ಬನ್ನಿ ನನ್ನ ಭುಜದ ಪರಾಕ್ರಮ?
ನನ್ನ ಕೈಯೋಳದು ಇದು ನಿನ್ನ ಕರ್ಮ. ಧೈರ್ಯವಿದ್ದರೆ ಮಾಡು ಅಧಮರೋಳಧಮ, ಯುದ್ಧಕ್ಕೆ ಸನ್ನದ್ಧನಾಗ ಬೇಗನೆ.
ಏಲೇ ಬಳಿಬಳರಿಯಲ ಈನ ಕುಲದವನೇ, ನೀನ್ಯಾವ ಮಹಾಬಲವಂತನೇ?
ನೀನ್ಯಾವ ಮಹಾಬಲವಂತನಲ್ಲ ಬಂಡ?
ಈ ಮಂದಾರ ಪರದಲ್ಲಿ ಮಂಜು ಮುಸುಕಿದ್ರೆ ಆ ಗಿರಿಗೆ ಹಿಮವ ಭಾರವಾಗಬಲ್ಲದೆ?
ಸಹಜವಾಗಿ ಬಾರು ಬಲ್ಲವುದಲ್ಲ ಈ ಚಂಡ.
ಈ ಸಿಂಹದ ಮರಿ ಮುಂದೆ ಕಬ್ಬಿನ ಮದಯಾನವು ಎದೆ ಕೊಟ್ಟು ನಿಲ್ಲವದೇ? ಎನ್ನ ಮುಂದೆ ಶೌರ್ಯವಂ ತೋರಿ ಬಂದರೆ ಬೆದರಬಲ್ಲವರು ಯಾರಲ್ಲೇ ಮೂಡ ಬಂದ ಈ ಕ್ಷಣ.
ಎಲೆ ಬಳಿರೇ ಎಲೈ ಪೋರ, ಬಿಡು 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 ನಿನ್ನ ಮಾತಿನ ಭೀಕರ.
ನಿನ್ನಿಂದೇನಾದ್ರೆ ಬಂಡ?
ಎಲೈ ಚೋರ, ಮೃತ್ಯುವಿಗೆ ತುತ್ತಾಗುವುದಕ್ಕೆ ಎನ್ನ ಹತ್ತಿರಕ್ಕೆ ಬಂದಿರುವಿಯ?
ಎಲೇ ಅದಮ, ಸಾಧ್ಯಾಗಿ ಬಂದಿರಲೇ ಬಂಡ.
ಸುರಪಾತಕ, ಇಂದಿಗೆ ಮುಗಿತೋ ನಿನ್ನ ಜಾತಕ.
ಬಳಿ ಬಳಿರಿಯಲೇ ನರಸಿಂಹ ನಮ್ಮ ರಾಕ್ಷಸ, ನಿನ್ನಂ ಪಡಿದ ಜನನ ಜನಕರಿಯ ಮಾಡಿಕೋ ದಾಸ, ಬಂದು ಒದಗಿ ನಿನ್ನಾಶ. ಹೌದಾ? ಅದೇ ಪ್ರಕಾರಾಗಿ ಯುದ್ಧಕ್ಕೆ ಸಿದ್ಧನಾಗಲೇ ಭ್ರಷ್ಟ, ಇಲ್ಲಿಗೆ ಮುಗಿದು ನಿನ್ನ ಅದೃಷ್ಟ.
ಜಾಗ್ರತೆ, ಯುದ್ಧಕ್ಕೆ ಸಿದ್ಧನಾಗ ನರಸಿಂಹನೆಂಬ ಬಂಡ. ಮೂರು ಲೋಕದಲ್ಲಿ ಕೊಂಡಾಡುವರು ಈ ಹಿರಣ್ಯಕಶಿಪನೆಂಬ ಪ್ರಚಂಡ.
ಬಳಿ ಬಳಿರಿಯಲೇ ಸಾರಥಿ, ಈ ನೋಡಿಗೆ ಈ ಶರೀರದ ಎಲುಬುಗಳು ಬೆಟ್ಟದಂತೆ ಬಿದ್ದವನು.
ಬೋಬದೆ. ಹಾ
ದೃಷ್ಟನಾದ ಹಿರಣ್ಯಕಶಿಪು ಕೊಂದು ಜೀವಜರ ಬಂಧನವನ್ನು ಪಾರು ಮಾಡಿದನು.
ಹಾ ಬೋಬದೆ.
ಅಲಾ ಸಾರಥಿ, ಈ ಭಕ್ತರ ಉದ್ಧಾರಕ್ಕಾಗಿ ಅನೇಕ ಅವತಾರ ಮೆತ್ತಿ ಈ ಭೂಮಿಗೆ ಇಳಿದು ಬಂದನು.
ಹಾ ಲಕ್ಷ್ಮಿ. ಹಾ ಬೋಬದೆ ಲಕ್ಷ್ಮಿ ಲಕ್ಷ್ಮಿ.
ಲಾ ಸಾರಥಿ, ಈ ರಾಕ್ಷಸ ಕುಲವಮ್ಮ ಬೀಜವಂ ಕಿತ್ತಿ ಈ ದಳ್ಳಿಗೆ ಅವ್ರ ಭೂಮಿ ಉರುಳಿ.
ಹಾ
ಲಾ ಸಾರಥಿ,
ಬೋಬದೆ.
ಈ ಉಳಿದ ಹಸಿರು ಎಲ್ಲಿರುವುದು ಅವರನ್ನು ತೋರೋ ಜಾಗ್ರತೆ.
ತಮ್ಮಿಷ್ಟದಂತಾಗುವುದಿಲ್ಲ. ಲಕ್ಷ್ಮಿ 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 ಲಕ್ಷ್ಮಿ
ತೆತ್ತಾಯ್ತವೆ.